ಕಡಣಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಚುನಾವಣೆ ಜರುಗಿತು. alamel ತಾಲೂಕಿನ ಕಡಣಿ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಶ್ರೀ ಕೇದಾರ ಜಿ ಕತ್ತಿ ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಸಂತೋಷ್ ಶರಣಪ್ಪ ಅಬಜಲಪುರ ಅವಿರೋಧವಾಗಿ ಸರ್ವಾನುಮತದಿಂದ ಆಯ್ಕೆಯಾದರು. ನಿರ್ದೇಶಕರಾಗಿ ಮಡಿವಾಳಪ್ಪ ಜರಟಗಿ, ಚನ್ನಮಲ್ಲ ತೇಲಿ, ಶರಣಗೌಡ ಪಾಟೀಲ, ಅಕ್ಕಮಹಾದೇವಿ ಹಿರೇಮಠ, ಸಾಧುಗೌಡ ಬಿರಾದಾರ್, ಬಾಮಹಾದೇವಿ ಬಿರಾದಾರ್ ಮತ್ತು ನಾಗರಾಜ್ ಮಳ್ಳಿ, ಶಿವಪ್ಪ ಬಿರಾದರ್, ಶಿವರಾಜ್ ಪಾಟೀಲ, ಮಹಾದೇವಿ ಬಿರಾದಾರ್ ಆಯ್ಕೆಯಾಗಿದ್ದಾರೆ ಎಂದು ಮುಖ್ಯ ಚುನಾವಣಾಧಿಕಾರಿ ವಿಪಿ ನಾಯಕ ಟಿವಿ ಸಿಕ್ಸ್ ನ್ಯೂಸ್ ಚಾನೆಲ್ಗೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಶರಣು ಕತ್ತಿ, ವೀರಭದ್ರ ಕತ್ತಿ, ಸಂತೋಷ್ ಕತ್ತಿ, ಶಿವಯೋಗಿ ಕತ್ತಿ, ರಾಮಣ್ಣ ದೊಡ್ಡಿ, ಹನುಮಂತರಾಯ ಕಳಸಗೊಂಡ, ಭೋಗೇಶ್ ಕತ್ತಿ, ಬಸವರಾಜ್ ತಾವರಗೇರಿ, ಗಂಗಾಧರ್ ಶ್ರೀಗೇರಿ, ಶರಣಪ್ಪ ನಾಟಿಕಾರ, ಬಸವರಾಜ್ ವಾಲಿಕಾರ, ಮಲ್ಲು ಪ್ಯಾಟಿ, ಮಾತು ಕತ್ತಿ, ಉಮೇಶ್ ಕತ್ತಿ, ಶರಣಪ್ಪ ಕತ್ತಿ, ಕಲ್ಲಪ್ಪ ಕೊರಳ್ಳಿ ಶಾಖೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಭೀಮರಾಯ ತಾವರಗೇರಿ, ಸಂಜೀವ್ ಕೆಸರಟ್ಟಿ ಹಾಗೂ ಸಮಸ್ತ ಕಡಣಿ, ತಾವರಖೇಡ, ತಾರ್ಪೂರ್, ಮಡ್ನಹಳ್ಳಿ ಗ್ರಾಮದ ರೈತರು, ಮುಖಂಡರು ಭಾಗವಹಿಸಿದ್ದರು.
ಕೊಡಲಿ ಒಂದು ಒಂದು ರಾಜೀನಾಮೆ ಕೊಡಲಿ. ಹೋದ್ಸಲ ನಮ್ಮ ಕಾಕಂದು ಅದು ಗಂಗಣ್ಣ ಕಾಕಂದು ಒಂದು ಆರು ತಿಂಗಳು ಬಿಲ್ಡಿಂಗ್ ನಡೆದಿತ್ತು, ಅದ್ರ ಸಂಬಂಧ ಹೆಚ್ಚ ಕಡಿಮೆ ಆಯಿತು. ಶರಣು ಸಾವ್ಕಾರರು ಕೊಟ್ಟ ಮಾತಿನಂಗೆ ಇನ್ನೂ ಎರಡು ದಿವ್ಸ ಕಡಿಮೆ ಇರ್ಲಕ್ಕೆ ರಾಜೀನಾಮೆ ಕೊಟ್ಟಿವಿ. ಈಗ ನೀವು ಎಲ್ಲ ನಾಲ್ಕು ಮಂದಿ ಹಿರಿಯರು ಏನು ಮಾತು ಕೊಟ್ಟು ನಮ್ಮ ಕೈಲಿ ಒಂದು ನಮ್ಮ ಮ್ಯಾಲೆ ವಿಶ್ವಾಸ ಇಟ್ಟು ನೀವು ನಮಗೆ ಏನು ಅಡಿಚೋರ್ಸ್ ಅಧಿಕಾರ ಕೊಟ್ಟಿರಿ ಕಣ್ಣಿಗೆ, ನಾವು ಯಾರೇ ಇರಲಿ ಎಷ್ಟೇ ತಿಂಗಳಿರಲಿ ಆ ಮಾತಿಗೆ ನಾವು ಎಲ್ಲರೂ ಬದ್ಧದೀವಿ. ನಾ ನಾಲ್ಕೈದು ದಿವ್ಸ ಕಡಿಮೆ ಇರ್ಲಕ್ಕಾಗೆ ನಿಮ್ಮ ರಾಜೀನಾಮೆ ಕೊಟ್ಟು ನಿಮ್ಮ ಹಳ್ಳಿಯವ್ರಿಗೆ ನೀವು ಮೂರು ಊರಾಗ ಯಾರು ಬೇಕಾದವ್ರು ಅದು ನಿಮಗೆ ಬಿಟ್ಟು ವಿಚಾರ ಅದ, ನಾವು ಅದು ಬಿಟ್ಟು ಕೊಡೋದದ ಬಿಟ್ಟು ಕೊಡ್ತೀವಿ. ಈ ವೇದಿಕೆ ಮುಖಾಂತರ ನಿಮಗೆ ಮಾತು ಕೊಡ್ತೀವಿ. ಒಂದನೇದ್ದು. ಎರಡನೇದ್ದು, ಈ ಸೊಸೈಟಿ ಬಗ್ಗೆ ನೀವು ಹೇಳಿದ್ರಿ, ಇಲ್ಲಿ ಭಾಳ ಲೋಪ ದೋಷ ಅದಾವ, ಇದು ಅದ ಅದು ಅದ ಹಿಂಗಂತೇಳಿ. ಕೆಲವೊಂದು ನಡೆ ಮನುಷ್ಯ ಎಡುತ್ತವೆ. ಯಾವುದೇ ಒಂದು ನಾವು ಹುಡುಕ್ಯಾಡ್ಕೋತ ಹೋದಿವಿ ಅಂದ್ರೆ ಪ್ರತಿಯೊಂದ್ರೊಳಗೆ ತಪ್ಪು ಸಿಗ್ತವೆ. ಆ ತಪ್ಪ ನಾವು ನೀವು ಸಾರ್ವಜನಿಕರ ಗಮನಕ್ಕೆ ತರಲಾರದೆ ಬಡ ಇನ್ನೂ ಒಂದು ಮೀಟಿಂಗ್ ಬರೋದ್ರಾಗ ಎಲ್ಲ ನಾಲ್ಕು ಊರ ರೈತರದು ಒಂದು ಸಹಾಯ ಸಹಕಾರ ತಗೊಂಡು ನಾವು ಎಲ್ಲ ಅಧ್ಯಕ್ಷ ನಮಗೆ ಮಾಡಿರಿ ಅಂದ್ರೆ ನಾ ಅಧ್ಯಕ್ಷ ಅಂತ ತಿಳ್ಕೊಬೇಡ್ರಿ. ನೀವೇನು ನಾನು ನನ್ನ ಜೋಡಿ ಸರ್ವ ಸದಸ್ಯರದ್ರಿ, ಎಲ್ಲರೂ ಅಧ್ಯಕ್ಷರಿದ್ದಂಗೆ, ಎಲ್ಲರೂ ಉಪಾಧ್ಯಕ್ಷರಿದ್ದಂಗೆ. ಇದು ಫಸ್ಟ್ ಈ ಭಾವ ಇಟ್ಟುಕೊಂಡು ನಾವು ಒಂದೇ ಕುಟುಂಬದವರು ಎಲ್ಲರೂ ನಾವು ಒಂದೇ ತಿಳ್ಕೊಂಡು ನಾವು ಮುಂದೆ ನಡ್ಸ್ಕೊಂಡು ಹೋದ್ರೆ ಇದೆಲ್ಲಾನು ಚಂದ ನಡೀತದ. ಹಿಂದೆ ಏನಾಗ್ಯದ ಬಿಟ್ಟದ ಅದು ಏನೂ ನಮಗೆ ಬೇಕಾಗಿಲ್ಲ.
ಮುಂದೆ ಏನಾಗಬೇಕಾಗ್ಯದ, ಸಿಬ್ಬಂದಿಗೂ ಸ್ಟ್ರಿಕ್ಟ್ ಆರ್ಡರ್ ಮಾಡಬೇಕು. ಯಾಕಂದ್ರೆ ಎಂದು ಇಲ್ಲಾರ್ದ ನಾವು ಒಮ್ಮೆ ಇಲ್ಲಿ ಬಂದು ಕೂತಿರ್ತೀವಪ್ಪ ಅಂದ್ರೆ ನಮ್ಮದೇ ಆದಂಥ ಒಂದು ಛಾಪ್ ತೋರಿಸ್ಬೇಕು. ನಮ್ಮ ಬಸವರಾಜ್ ಅವ್ರಿಗೆ ಚೇರ್ಮನ್ ಅನ್ನೋರು ಹೇಳಿದ್ರು ನನಗೆ ಮೊನ್ನೆ ಮೀಟಿಂಗ್ದಾಗ, ಇಲ್ಲಿ ಸಾವ್ಕಾರ ನೀವು ಶಿವಾನಂದ ಪಾಟೀಲ್ರ ಬಲ್ಲಿ ಹೋಗ್ಬೇಕು, ಆ ಶಕ್ತಿ ನಿಮ್ಮ ಬಲ್ಲಿ ಅದ, ಕೂಡ್ಬೇಕು, ಕೂತ್ ಕೇಶಂದ್ರೆ ನೀವು ಏನೇ ಮಾಡಿ ಅದು ಕಂಪೌಂಡ್ ತರಬೇಕು, ಕಂಪೌಂಡ್ ಮಾಡಿಸ್ಬೇಕು ಅಂತ. ನಾವು ಶಿವಾನಂದ ಪಾಟೀಲ್ರ ಬಲ್ಲಿ ಅಟ್ಟೆ ಹೇಳೋದು, ನಮ್ಮ ಎಲ್ಲಿ ತನ ಶಕ್ತಿ ಅದ, ಎಲ್ಲಿ ತನ ಅದ, ರೈತರು ಹಿಡ್ಕೊಂಡು ಎಲ್ಲ ಗ್ರಾಮದ ಎಲ್ಲ ರೈತರಿಗೆ, ಎಲ್ಲ ಮಂದಿ, ಎಲ್ಲ ರಾಜಕೀಯದವ್ರು ಹಿಡ್ಕೊಂಡು ಬರೇ ಕಂಪೌಂಡ್ ಒಂದೇ ತಲ ದೇವ್ರು ಏನೇ ನಮಗೆ ಆಶೀರ್ವಾದ ಮಾಡ್ತಾನ, ಎಲ್ಲ ರೈತರು ಏನೇನು ಆಶೀರ್ವಾದ ಆಗ್ತದ ಅದ್ರ ಮೇಲೆ ಎಷ್ಟು ಶಕ್ತಿ ಆಗ್ತದ ಅಷ್ಟು ಬೆಳ್ಸಣ. ಬರೀ ಕಂಪೌಂಡ್ ಕಟ್ಟೆ ಸೀಮಿತ ಆಗಿರ್ತೀನಿ ಅಂತ ನಾ ಮಾತು ಕೊಡಲ್ಲ. ನನಗೆ ಎಷ್ಟು.
ನಮ್ದೆಲ್ಲ ಏನದ ಇಲ್ಲಿ ಹನ್ನೆ ಒಟ್ಟು ಟೋಟಲ್ ಹನ್ನೆರಡು ಆ, ಸದಸ್ಯರು ಇದ್ದಿದ್ದು. ನಮ್ಮ ಗ್ರಾಮದ ಕಡ ಸಮಸ್ತ ಕಡಣಿ ಗ್ರಾಮದವರು, ತಾವರ್ಕಡೆ ಗ್ರಾಮದವರು, ತಾರಾಪುರ ಗ್ರಾಮದವರು, ಮಡ್ನಾಳಿ ಗ್ರಾಮದವರು, ಎಲ್ಲ ಗುರು ಹಿರಿಯರು ಕೂಡಿ ಎಲ್ಲರೂ ಕೂಡಿ ಹನ್ನೊಂದು ಅವಿರೋಧವಾಗಿ ಆಯ್ಕೆ ಆಯ್ತು. ಒಂದು ಅನಿವಾರ್ಯ ಕಾರಣದಿಂದ ಚುನಾವಣೆ ನೇಮಕವಾಸ್ತ ಚುನಾವಣೆ ನಡೀತದೆ. ಅದ್ರೊಳಗನು ನಮ್ಮದೇ ಪೆನಾಲ್ದು ನಮ್ಮ ಇವ್ರು ಮಡಿವಾಳಪ್ಪ ಜೇರಟಿಗೆಯವರು ಅಂತೇಳಿ ಅವರೇ ವಿನ್ ಆದ್ರು. ಮತ್ತು ಎಲ್ಲರೂ ಕೂಡಿ ಅಧ್ಯಕ್ಷ ಉಪಾಧ್ಯಕ್ಷ ಆದ್ರೂ ಅವಿರೋಧವಾಗಿ ಎಲ್ಲಾ ನಾಲ್ಕು ಊರದ ಗುರು ಹಿರಿಯರು, ನಮ್ಮ ಸರ್ವ ಸದಸ್ಯರು ಎಲ್ಲರೂ ಕೂಡಿ ನಮಗೆ ಅಧ್ಯಕ್ಷರು ಅಂತ ಹೇಳಿ ನಮ್ಮ ತಾವರ್ಕೇಡು ಗ್ರಾಮದವರಾದಂಥ ಸಂತೋಷ್ ಅವ್ರಿಗೆ ಏನಾದ್ರು ಉಪಾಧ್ಯಕ್ಷ ಅಂತ ಹೇಳಿ ಎಲ್ಲರೂ ಕೂಡಿ ಅವಿರೋಧವಾಗಿ ನಮಗೆ ಆಯ್ಕೆ ಮಾಡ್ಯಾರ. ಅವ್ರಿಗೆ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ನಾವು ಹೇಳ್ತೀವಿ.
ನಿಮ್ಮ ಹೊಸ ಅಧ್ಯಕ್ಷರ ನಿರೀಕ್ಷೆಯಲ್ಲಿ ರೈತರು ಏನು ನಿರೀಕ್ಷೆ ಮಾಡ್ಬೋದು?
ಓಕೆ, ಇಲ್ಲ, ಓಕೆ, ಈಗಾಗಲೇ ಸೊಸೈಟಿ ಏನು ಲಾಸ್ನಲ್ಲಿ ಇದೆ ಅಂತ ನಾವು ಕೇಳ್ಪಟ್ಟು ಹೇಳಿದ್ರಿ.
ಹೌದು ಹೌದು ಹೌದು.
ಈ ಮುಂದೆ ರೈತರು ಏನ್ ನಿರೀಕ್ಷೆ ಮಾಡಬಹುದು ತಮ್ಮದಿಂದ?
ನಮ್ಮಿಂದ ಎಷ್ಟು ಸಹಾಯ ಸಹಕಾರ ಆಗ್ತದ, ಎಷ್ಟು ಶಕ್ತಿ ಮೀರಿ ಆಗ್ತದ, ಕೆಲವೊಂದು ಲೋಪದೋಷಗಳು ಇರ್ತಾವ. ನಾವು ಇವತ್ತು ನಾವು ಪದಗ್ರಹಣ ಮಾಡಕತ್ತೀವಿ. ಇನ್ನು ಮುಂದೆ ಒಂದು ವಾರನಾಗ ಅದು ಏನದ ಎಂತದ ಎಲ್ಲಾ ತಿಳ್ಕೊಂಡು ಅದಕ್ಕೊಂದು ಹಿಂದ ಕೆಲವೊಂದು ಏನಾಗಿದ್ದು ಅಂದ್ರು ಮುಂದೆ ಆಲಾರಂಗ ತಡೆ ಹಿಡಿದು ನಮ್ಮ ಎಲ್ಲಾ ಸೊಸೈಟಿ ತಳ ಬರಂತ ಬರ್ತಕ್ಕಂಥ ಎಲ್ಲಾ ರೈತರಿಗೆ ಸದುಪಯೋಗ ಆಗಪ್ಲೆ ಪ್ರತಿಯೊಂದು ಸರ್ಕಾರದಿಂದ ಏನು ಬರ್ತಿರ್ತದ ಸಹಾಯ ಅದು ಎಲ್ಲಾ ರೈತರಿಗೆ ಮುಟ್ಟಪ್ಲೆ ನಾವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀವಿ ಅಂತ ನಿಮಗ.